ಓಕೆ, ಅಲ್ಲಿನ ಶಾಲೆಯವರು ಮಾತಾಡ್ತಾರೆ, ಸಿಬ್ಬಂದಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನಿದೆ ನೋಡಿ, ನಿಮ್ಮ ಶಾಲೆಯ ದುಸ್ಥಿತಿ ನೋಡಿ ನನಗೆ ಬಹಳ ಬೇಜಾರಾಯಿತು. ಇದಕ್ಕೆ ಯಾರು ಕಾರಣ, ಅಥವಾ ನೀವೇ ಹೀಗೆ ಇರಲಿ ಅಂತ ಸುಮ್ಮನಾಗಿದ್ದೀರಾ, ಅಥವಾ ಏನಾಗಬೇಕಾಗಿದೆ?
ಏನ್ ಎಲ್ಲ ಸರಿಯಾಗದ ಸರ್. ಇದು ನೀರಿನ ಸಮಸ್ಯೆ ಬಹಳ ಸರ್. ನೀರ್
ಅಲ್ಲ, ನಾನು ನೋಡಿ ನೀವು ಆ ವಿಡಿಯೋನ, ಈ ವರದಿನ ನಿಮಗೆ ಕಳಿಸ್ಕೊಡ್ತೀವಿ. ಅಲ್ಲಿ ಮೇಲ್ಛಾವಣಿ ಎಲ್ಲ ಬಿರುಕು ಬಿಟ್ಟಿದೆ. ಅಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಕೂತ್ಕೊಳ್ಳೋದಕ್ಕೆ ಆಸನ ವ್ಯವಸ್ಥೆ ಇಲ್ಲ, ಗಾಳಿ ಬೆಳಕು ಇರುವಂಥ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಲಭ್ಯಗಳಿಲ್ಲ. ಇದನ್ನು ಒಂದು ರೀತಿ ದನದ ದೊಡ್ಡಿ ಅಂತ ಕರಿಬೇಕು. ಇದು ಸರ್ಕಾರಿ ಶಾಲೆ ಥರ ಇಲ್ಲ. ಇದಕ್ಕೆ ಯಾರು ಹೊಣೆ, ಯಾರು ಕಾರಣ ಅಂತೀರಿ?
ಇದು ಹಳೆ ಬಿಲ್ಡಿಂಗ್ ಅವ ಸರ್. ಅದು ಮಳೆದಾಗ ಇದು ನೀರ್ ಸೊರಸದ್ನ ಅದು ಏನಾಗ್ಲತ್ತಾರ.
ಅಲ್ಲ, ಮತ್ತೆ ಈ ಸಮಸ್ಯೆ ಯಾರ ಗಮನಕ್ಕೂ ತಂದಿಲ್ವೇ ನೀವೆಲ್ಲ? ಜನಪ್ರತಿನಿಧಿಗಳ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ?
ಹಾ, ಹೇಳಿದ್ ಸರ್, ಅದು ಹೇಳಿಂದ ಹೊಸ ನಮ್ಮಲ್ಲ.
ನೀವಲ್ಲೇನು ಏನ ಕೆಲಸ, ಟೀಚರಾ ನೀವು?
Yes sir.
ಏನು ಮುಖ್ಯೋಪಾಧ್ಯಾಯರ?
ಹಾ ಸರ್.
ಎಷ್ಟು ಸ್ಟ್ರೆಂತ್ ಇದೆ ನಿಮ್ಮ ಶಾಲೆಯಲ್ಲಿ?
120 ಮಕ್ಕಳವ ಸರ್.
ಓಕೆ ಓಕೆ. ಅಂಕ ಎಲ್ಲಿ kannada ಟೀಚರ್ ಇದ್ದಾರಾ?
ಹಾ ಅವ ಸರ್, kannada ಟೀಚರ್.
ಇದ್ದಾರಾ?
ಹಾ, ಎಸ್ ಸರ್.
ಯಾಕೆ ಮಾತಾಡೋಕ್ಕೆ ಹಿಂದೇಟ್ ಆಗ್ತಿದ್ರಲ್ಲ? kannada ಹೇಳ್ಕೊಡ್ತಿದ್ದೀರಾ?
ನಮಗ ಅಷ್ಟ ಚಲೋ ಬರಲ್ಲ ಸರ್ kannada. ನಮ್ಮ ಮಾತೃಭಾಷೆ ಮರಾಠಿ.
ಆಮೇಲೆ ಮರಾಠಿನೂ ಹೇಳ್ಕೊಡ್ತೀರಾ?
ಹಾ, ಮರಾಠಿ ಮಾತೃಭಾಷೆ ನಮ್ಮ ಮರಾಠಿ ಅದ.
ಹಾಂ,
ಹಾ, ಅದ ಸರ್.
ಅಲ್ಲ ಆಯಿತು, ಓಕೆ. ಈಗ ನೋಡಿ, ನೀವು ಮುಖ್ಯೋಪಾಧ್ಯಾಯರಿದ್ರಿ, ವಿದ್ಯಾರ್ಥಿಗಳಿಗೆ ಈ ರೀತಿ ವ್ಯವಸ್ಥೆಯಲ್ಲಿ ಪಾಠ ಮಾಡೋದಕ್ಕಾಗತ್ತಾ? ಇದನ್ನು BEO, DDPI ಅವರ ಗಮನಕ್ಕೆ ತಂದು ನಮಗೊಂದು ಒಳ್ಳೆಯ ಕಟ್ಟಡದ ವ್ಯವಸ್ಥೆ ಮಾಡಿಕೊಡಿ, ನಮಗೆ ಮೂಲಭೂತ ಸೌಲಭ್ಯಗಳನ್ನು ಕೊಡಿ ಅಂತೇಳಿ ಕೇಳ್ಬೋದಲ್ಲ. ಆಮೇಲೆ ಜನಪ್ರತಿನಿಧಿಗಳಿರ್ತಾರೆ, ಶಾಸಕರು ಇರ್ತಾರೆ, ಕೇಳ್ಬೋದಲ್ಲ. ಯಾಕೆ, ಏನು ಸಮಸ್ಯೆ, ಎಲ್ಲಿ ತೊಂದರೆ ಅನ್ಸುತ್ತೆ ನಿಮಗೆ?
ಇಲ್ಲ ಸರ್, ಬಾರ್ ಬಾರ್ ಇದು ಯಾವಾಗ ಬಿ ಇದು ಫಾರ್ಮ್ ತುಂಬಲಿ ಟೈಮ್ ಅದು ಎಲ್ಲ ಕೊಟ್ಟಿಂದದ ಸರ್. ಇದು ಹಿಂಗ ಹಿಂಗ ಅದೇ ಆಗಿದೆ.
ಏನಂದ್ರೆ
ಯಾವಾಗ ಬಿ ಇದು ಫಾರ್ಮ್ ತುಂಬಲಕ ಟೈಮ್ ಇದು ಎಲ್ಲ ಮಾಹಿತಿ ಕೊಟ್ಟೇವ ಸರ್. ಹಿಂಗ ಹಿಂಗ ಆಗ್ಯದ, ಹಿಂಗ ಬೇಕ ನೀರಿನ ಸಮಸ್ಯೆ ಅದು ಇದು ಎಲ್ಲ.
ಏನು ಹೇಳ್ತಿದ್ರು ನೀವು? ನೋಡಿ, ನಿಮ್ಮ ಜವಾಬ್ದಾರಿ ಇದೆ, ನೀವು ಟೀಚರ್ ಇದ್ದೀರಿ, ಅಲ್ಲಿನ ಹೆಡ್ ಮಾಸ್ಟರ್ ಇದ್ದೀರಿ. ಈ ರೀತಿ ಮಕ್ಕಳನ್ನು ಒಂದು ರೀತಿ ದನದ ದೊಡ್ಡಿ ಥರ ಇಟ್ಕೊಂಡು ನೀವು ಏನು ಮಾಡೋಕ್ಕೆ ಸಾಧ್ಯ? ನೀವೇನು ಪಾಠ ಮಾಡ್ತೀರಿ?
ಇಲ್ಲ ಇಲ್ಲ ಸರ್, ನಾವು ಆಫೀಸಿಗೆ ಎಲ್ಲ ಲೆಟರ್.
ಅಂದರೆ ಈ ರೀತಿ ಗಡಿಭಾಗದಲ್ಲಿ ಕಲಿಯುವಂಥ, ಗಡಿಭಾಗಕ್ಕೆ ಹೊಂದಿಕೊಂಡಿರುವಂಥ ಗ್ರಾಮದ ವಿದ್ಯಾರ್ಥಿಗಳು ಅಂದರೆ ಅಷ್ಟು ಅಸಡ್ಡೆನಾ ನಿಮಗೆ? ನಿಮಗೇನೆ ಬೇಸರ ತರಿಸಬೇಕು. Okay, thank you.
Okay okay sir.
ಅವ್ರಿಗೆ ಏನು ಕನ್ನಡನೋ ಅದು ಏನು ಹೇಳಿದ್ರೋ ಗೊತ್ತಿಲ್ಲ, ನನಗಂತೂ ಅರ್ಥ ಆಗಲಿಲ್ಲ.
ಅಂದರೆ ಅದೇನೇ ಹೇಳೋದು. ಒಂದು ಪಾಪ ಒಬ್ಬ ಶಿಕ್ಷಕ, ವೀರಣ್ಣ ಮಡಿವಾಳ ಅನ್ನೋ ಶಿಕ್ಷಕ, ನಮ್ಮ ಶಾಲೆಗೆ 2 ಕೊಠಡಿ ಕೊಡಿ ಅಂತೇಳಿ ಹೋರಾಟ ಮಾಡ್ತಾನೆ, ಬೀದಿಗೆ ಬರ್ತಾರೆ. ಇವರು ನಿಮ್ಮ ಶಾಲೆ ಹಾಳ ಕೊಂಪೆ ಆಗಿದೆಯಪ್ಪ, ವಿದ್ಯಾರ್ಥಿಗಳಿದ್ದಾರೆ, 125 ಜನ ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಜೀವಕ್ಕೆ ಅಪಾಯ ಇದೆ ಅಂತಂದ್ರೆ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತೀರಲ್ಲ. ನೀವೇ ಹೆಡ್ ಮಾಸ್ಟ್ರೇ ಈ ರೀತಿ ಇದ್ರೆ ಇನ್ನು ಅಲ್ಲಿನ ಏನು BEO, DDPI, ಈ ಶಿಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳ ಕಥೆ ಏನು? ಅವರಿಗೆ ಅವ್ರು ಇದ್ರ ಬಗ್ಗೆ ಮಾಹಿತಿ ಇದೆಯೋ, ಮಾಹಿತಿ ಇದ್ರೂ ತಲೆ ಕೆಡಿಸ್ಕೊಳ್ದೆ ನನಗೇನು ಅಂತೇಳಿ ಎಷ್ಟು ಬೇಜವಾಬ್ದಾರಿ ಅಲ್ವಾ? ಎಷ್ಟು ಬೇಜವಾಬ್ದಾರಿ, ನಿರ್ಲಕ್ಷ್ಯ ಇದೆ ಅಂತಂದರೆ ನಾಚಿಕೆ ಆಗ್ಬೇಕು ಇವರಿಗೆಲ್ಲ. ಸಂಬಳ ತೆಗೆದುಕೊಳ್ತಾರೆ, ಲಕ್ಷಗಟ್ಟಲೆ ಸಂಬಳ ಕೊಡ್ತಾ ಇದ್ದೀವಿ. ಯಾವ ರಾಜ್ಯ ಆದ್ರೇನು, ಯಾವ ಡಿಪಾರ್ಟ್ಮೆಂಟ್ ಆದ್ರೆ ನಿಮಗೆ ಮಾನವೀಯತೆ ಇಲ್ವಾ? ಜನಶ್ರೀ ನ್ಯೂಸ್ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ಮೂಲಕ ಈ ರಾಜ್ಯದ ಯಾವ ಗಡಿಯ ನಾವು ಬಿಡಲ್ಲ. ನಾವು ಬೀದರ್ನಿಂದ ಕೋಲಾರದವರೆಗೂ, ಚಿತ್ರದುರ್ಗದಿಂದ ಈ ಕಡೆ ಬಿಜಾಪುರದವರೆಗೂ, ಇಡೀ karnataka ದ ಉದ್ದಗಲಕ್ಕೂ ಕೂಡ ಜನಪರ ಕಾಳಜಿಯನ್ನು ಇಟ್ಕೊಂಡು ನಾವು ಸ್ಟೋರಿ ಮಾಡ್ತಾ ಇದ್ದೀವಿ. ಇದು ತುಂಬ ವಿಶೇಷ ಅನ್ನಿಸ್ತು, ತುಂಬ ಬೇಜಾರಾಯಿತು. ಯಾಕಂದರೆ ಎರಡೂ ರಾಜ್ಯಗಳ ಗಡಿಯನ್ನು ಹೊಂದಿಕೊಂಡಿರುವಂಥ ಈ ಗ್ರಾಮ ಏನು ಚೋಂಡಿ ಮುಖೇಡ್ ಗ್ರಾಮದಲ್ಲಿ ಅಲ್ಲಿ ಸರ್ಕಾರಿ ಶಾಲೆ ವ್ಯವಸ್ಥೆ ಕೂಡ ಅಧ್ವಾನದಿಂದ ಕೂಡಿದೆ. ಅಲ್ಲಿನ ಜನರಿಗೆ ಮೂಲಭೂತ ಸೌಲಭ್ಯ ಇಲ್ಲ. ಇದೇನು ಬ್ರಿಟಿಷ್ ಆಡಳಿತ ಕೆಟ್ಟೋಯ್ತಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೆ, ಜನರು ವೋಟ್ ಹಾಕ್ತಾರೆ, ಟ್ಯಾಕ್ಸ್ ಕೊಡ್ತಾರೆ, ಆ ಜನರಿಗೊಂದು ಒಳ್ಳೆ ರಸ್ತೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ, ಒಳ್ಳೆಯ ಪರಿಶುದ್ಧವಾದ ಕುಡಿಯುವ ನೀರಿನ ಘಟಕ ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಅಲ್ಲಿನ ಜನರಿಗೊಂದು ಒಳ್ಳೆ ಕಾನ್ಫಿಡೆನ್ಸ್ ಕೊಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಹೋಗ್ಲಿ, ಆ ವಿದ್ಯಾರ್ಥಿಗಳಿಗೊಂದು ಒಳ್ಳೆ ಕೊಠಡಿ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಯಾಕ್ರಿ ಅಧಿಕಾರದಲ್ಲಿದ್ದೀರಿ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಇನ್ನು ಯಾವನಾದ್ರೇನು, ಅವ್ನು MLA ಆದ್ರೇನು, ಅವನು ಅಧಿಕಾರಿ ಆದ್ರೇನು, ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ.